ಲೀಕೇಜ್ ಆಗ್ತಾರೆ, ಗ್ಯಾಸ್ ಸಪ್ಲೈ ಕೊಡಲ್ಲ. ಆ ರೆಡ್ ಲೈನ್ ಟಚ್ ಆಗಿದ ತಕ್ಷಣ ನೀವು ಸಿಲಿಂಡರ್ ಬುಕ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದು ಮೂವತ್ತು ವರ್ಷ ಲೈಫ್ ಇರುತ್ತೆ, ಮೂರು ವರ್ಷ ರೀಪ್ಲೇಸ್ಮೆಂಟ್ ವ್ಯಾರಂಟಿ ಇರುತ್ತೆ, ಮತ್ತು ಹದಿನೈದು ಕೋಟಿ ಗಂಟೆ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಓಕೆ ಸರ್, ಇದು ಗ್ಯಾಸ್ ಸೇಫ್ ಅಂತೇಳಿ, ಇದು ಸೇಫ್ಟಿ ರೆಗ್ಯುಲೇಟರ್. ಇದು ಹಾಕೋದ್ರಿಂದ ಸಿಲಿಂಡರ್ ಸ್ಟೋರ್ ಎಲ್ಲೇ ಲೀಕೇಜ್ ಆಗಲ್ಲ, ಆಟೋಮೆಟಿಕ್ ಗ್ಯಾಸ್ ಸಪ್ಲೈ ಸ್ಟಾಪ್ ಆಗುತ್ತೆ. ಯಾವುದೇ ರೀತಿ ಲೀಕೇಜ್ ಆಗಲ್ಲ, ಆಕ್ಸಿಡೆಂಟ್ಸ್ ಆಗಲ್ಲ. ಸೇಮ್ ನಮ್ಮ ರೆಗ್ಯುಲೇಟರ್ ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಹಾಕೋದು. ಈ ರೀತಿ ಉರಿತಿದ್ದಾಗ ಸಪೋಸ್ ಏನಾದರೂ ಲೂಸ್ ಕಾಂಟ್ಯಾಕ್ಟಾಗಿ ಪೈಪ್ ಕಳಿಸ್ಬಿಡ್ಬೋದು, ಅಥವಾ ಎಣ್ಣೆ ಜಿಡ್ಡು ಬಿದ್ದ ಪೈಪ್ ಕಳಿಸ್ಬಿಡ್ಬೋದು, ಅಥವಾ ಮಕ್ಕಳು ಯಾರಾದರೂ ಪೈಪ್ ಎಳಿಬೋದು. ಆ ರೀತಿ ಏನೋ ಪೈಪ್ ರಿಮೂವ್ ಆಯಿತು ಅಂದರೂ ಆಟೋಮೆಟಿಕ್ ಗ್ಯಾಸ್ ಸಪ್ಲೈ ಸ್ಟಾಪ್ ಆಗುತ್ತೆ. ಯಾವುದೇ ರೀತಿ ಲೀಕೇಜಸ್ ಆಗಲ್ಲ, ಆಕ್ಸಿಡೆಂಟ್ಸ್ ಆಗಲ್ಲ.
ಅಂದರೆ ಕೇಬಲ್ ಕಟ್ ಆಯಿತು ಅಂತಂದ್ರೆ
ಹೌದು
ಯಾರೋ ಎಳೆದು ಬಿಟ್ರೆ.
ಹೌದು. ಇಷ್ಟೇ ಅಲ್ಲ, ಪೈಪು ಹಳೆದ ರಿಂಕಲ್ಸ್ ಬಿದ್ದು ಹೋಲಾಗಿರ್ಬೋದು, ಇಲ್ಲಿಯತ್ತೆ ಜಿರಳೆ ಕಚ್ಚೋಲಾಗಿರ್ಬೋದು, ಆ ರೀತಿ ಏನಾದರೂ ಪೈಪ್ ಏನಾದ್ರು ಡ್ಯಾಮೇಜ್ ಆಗಿದ್ರು ನೋಡಿ sir, automatic gas supply stop ಆಗ್ಬಿಡುತ್ತೆ. ನೋಡಿ, ಇಲ್ಲಿ ಹೋಲಾಗಿದೆಯಲ್ವಾ, ಇದು ಮತ್ತೆ ಕ್ಲೋಸ್ ಮಾಡ್ತೀನಿ ನೋಡಿ. ಈ ನೀಡ್ಲ್ ಅಬ್ಸರ್ವ್ ಮಾಡಿ, ಯಾವಾಗ ಲೀಕೇಜ್ ಅಂತ ಗೊತ್ತಾಗುತ್ತೋ ನೀಡ್ಲ್ ಡ್ರಾಪ್ ಆಗ್ಬಿಡುತ್ತೆ. ಇಲ್ಲಿ ಓಪನ್ ಮಾಡ್ತೀನಿ ನೋಡಿ, ನೀಡ್ಲ್ ಡ್ರಾಪ್ ಆಗ್ಬಿಡುತ್ತೆ, ಗ್ಯಾಸ್ ಸಪ್ಲೈ ನಿಂತೋಯ್ತು. ನೋಡಿ, ಇಲ್ಲಿ ಗ್ಯಾಸ್ ಬರ್ತಾ ಇಲ್ಲ ಈಗ.
ಓಕೆ
ಓಕೆ, ಇಷ್ಟೇ ಇಲ್ಲ, ಇದು ಕಟ್ ಮಾಡಿ ಮತ್ತೆ ಸ ಪೈಪ್ ಸರಿ ಮಾಡಿಸ್ಕೊಳ್ತೀನಿ ನೋಡಿ, ಮತ್ತೆ ಕನೆಕ್ಟ್ ಮಾಡ್ತೀನಿ.
ಓಕೆ
ಈ ರೀತಿ ಉರಿತಿದ್ದಾಗ ಸಪೋಸ್ ಏನಾದ್ರು ಪೈಪ್ ಇದು ರೆಗ್ಯುಲೇಟ್ ಗ್ಯಾಸ್ ಸಿಸ್ಟಮ್ ರೆಗ್ಯುಲೇಟರ್ ತೆಗಿತಾ ಇದೆ ನೋಡಿ, ಇದು ಆನಲ್ಲೇ ಇದೆ. ರೆಗ್ಯುಲೇಟ್ ಆನ್ ಇದ್ರೆ ಗ್ಯಾಸ್ ಬರಬೇಕಲ್ವಾ, ನೋಡಿ ಇದು ಆನ್ ಇದೆ, off off on off on, gas ಬರ್ತಾ ಇಲ್ಲ.
ಹೌದು
ಇದ್ರ ಮ್ಯಾಜಿಕ್ ಏನಂತಂದರೆ ಎಲ್ಲ ಕನೆಕ್ಷನ್ಸು ಪ್ರಾಪರ್ ಆಗಿದ್ರೆ ಮಾತ್ರ ಕಂಟಿನ್ಯೂಸ್ ಸಪ್ಲೈ ಕೊಡ್ತಾ ಇದ್ರು. ಮತ್ತೆ ಯಾವುದೋ ಕನೆಕ್ಷನ್ಸ್ ಇಲ್ಲ ಅಂದರೆ ಅದು ಯಾವ್ದಾದ್ರು ಪಾರ್ಟಲ್ಲಿ ಲೀಕೇಜ್ ಆಗ್ತಾರೆ, ಗ್ಯಾಸ್ ಸಪ್ಲೈ ಕೊಡಲ್ಲ. ನೋಡಿ, ಈ ರೆಗ್ಯುಲೇಟ್ರು, ಪೈಪು, ಸ್ಟವ್ ಎಲ್ಲ ಕನೆಕ್ಟ್ ಮಾಡ್ತೀನಿ ನೋಡಿ. ಈಗ ಈಗ ಉರಿಯುತ್ತೆ. ಓಕೆ, ಇಷ್ಟೇ ಅಲ್ಲ, ಇಲ್ಲೊಂದು ಮೀಟ್ರ್ ಇದೆ, ಅಬ್ಸರ್ವ್ ಮಾಡಿ. ಸಿಲಿಂಡ್ರಲ್ಲಿ ಗ್ಯಾಸ್ ಇರೋದು ಮತ್ತು ಖಾಲಿ ಆಗೋದು ಗೊತ್ತಾಗುತ್ತೆ. ಹೊಸ ಸಿಲಿಂಡರ್ ಆಗ್ತಾ ನೀಡ್ಲ್ ಮೇಲೆ ಬರುತ್ತೆ, ಖಾಲಿ ಆಗ್ತಾ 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 ಈ ರೀತಿ ನೀಡ್ಲು ಕೆಳಗಡೆ ಬಂದ್ಬಿಡುತ್ತೆ. ನೀವು ಸಿಲಿಂಡರ್ ಬುಕ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆ ರೆಡ್ ಲೈನ್ ಟಚ್ ಆಗಿದ ತಕ್ಷಣ ನೀವು ಸಿಲಿಂಡರ್ ಬುಕ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದು ಮೂವತ್ತು ವರ್ಷ ಲೈಫ್ ಇರುತ್ತೆ, ಮೂರು ವರ್ಷ ರೀಪ್ಲೇಸ್ಮೆಂಟ್ ವ್ಯಾರಂಟಿ ಇರುತ್ತೆ, ಮತ್ತು ಹದಿನೈದು ಕೋಟಿ ಗಂಟೆ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಓಕೆ, ಮತ್ತು ಒನ್ ವೀಕ್ ಎಕ್ಸ್ಟ್ರಾ ಬರುತ್ತೆ, ಗ್ಯಾಸ್ ಸೇವಿಂಗ್ಸ್ ಸಹ ಆಗುತ್ತೆ. ಇದು ಎಚ್ ಪಿ ಇಂಡಿಯನ್ ಭಾರತ್ ಮೂರು ಸಿಲಿಂಡರ್ ಮಾತ್ರ ಯೂಸ್ ಮಾಡ್ಬೋದು, ಪ್ರೈವೇಟ್ ಸಿಲಿಂಡರ್ ಹಾಕೋದಕ್ಕೆ ಬರೋಲ್ಲ. ನೀವು ಬೇಕು ಅಂದರೆ ಇಲ್ಲೇ ಪರ್ಚೇಸ್ ಮಾಡ್ಬೋದು. ಇದು ರೇಟ್ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇಲ್ಲಿ ನಾಲ್ಕುನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ, ನಾನ್ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಒಂದು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಓಕೆ, ಇದು ಸೇಫ್.
ಇದು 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 ಗ್ಯಾಸ್ ಸೇಫ್ಟಿ
ಎಲ್ಲ ಇತ್ತೀಚೆಗೆ ಗ್ಯಾಸ್ ಎಲ್ಲ ಬಸ್ಟ್ ಆಗ್ತಾ ಇದೆ, ಆ ಥರದ್ದೆಲ್ಲ ಆದಾಗ ಏನು ಕಾರಣ ಅದಕ್ಕೆ?
ಹೌದು ಸರ್, ಹೌದೌದು ಹೌದೌದು.
ಗ್ಯಾಸ್ ಎಲ್ಲ ಬಸ್ಟ್ ಆಗಿದೆಲ್ಲ ಮೊನ್ನೆಲ್ಲ ಕೇಳಿದ್ದೆ
ಇದ್ರ ಸಿಲಿಂಡರ್ ವಾಷರ್ ಬರುತ್ತೆ ನೋಡಿದ್ದೀರಲ್ವಾ, ಈ ವಾಷರ್ ಡ್ಯಾಮೇಜ್ ಆಗುತ್ತೆ. ಎವ್ರಿ ಸಿಲಿಂಡರ್ ಫಿಲ್ ಮಾಡಬೇಕು, ವಾಷರ್ ಚೇಂಜ್ ಮಾಡಬೇಕು.
ಓಕೆ,
ಈ ವಾಷರ್ ಏನಾದ್ರು ಚೇಂಜ್ ಮಾಡಿಲ್ಲ ಅಂದಾಗ ಅಥವಾ ಹಳೆ ಅದು ಹಳೆ ವಾಷರ್ ಇದ್ದರೆ ನೆಗ್ಲಿಜೆನ್ಸಿಂದ ಆಕ್ಸಿಡೆಂಟ್ಸ್ ಆಗೇ ಆಗುತ್ತೆ.
ಓಕೆ, ಇದನ್ನ ಹಾಕೋದ್ರಿಂದ ಅವೆಲ್ಲ
ಯಾವುದೇ ರೀತಿ ಆಕ್ಸಿಡೆಂಟ್ಸ್ ಆಗಲ್ಲ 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 ಆಗಲ್ಲ.
ಆ ಥರ ಆಕ್ಸಿಡೆಂಟ್ ಎಲ್ಲ ಆಗಲ್ಲ, ಇದನ್ನ ಹಾಕಿದ್ರೆ.
Suppose cylinder washer washer damage ಆಗಿದ್ರು ನಮ್ಮ ಡಿವೈಸ್ ಕಂಟ್ರೋಲ್ ಮಾಡುತ್ತೆ, ವಾಷರ್ ಡ್ಯಾಮೇಜ್ ಆಗಿದ್ರು.
ಹಾಂ, Okay,
so without washer use ಮಾಡೋಂಗಿಲ್ಲ. ಇನ್ ಕೇಸ್ ಏನಾದರೂ ವಾಷರ್ ಡ್ಯಾಮೇಜ್ ಆಗಿದ್ರು ಭಯ ಪಡೋ ಅಗತ್ಯ ಇಲ್ಲ, ನಮ್ಮ ಡಿವೈಸ್ ಹಾಕಿ ಯೂಸ್ ಮಾಡ್ಬೋದು.
ಎಸ್. ಆ ಥರ ಗ್ಯಾಸ್ ಬಸ್ಟ್ ಆಗೋಂಥ ಸಮಸ್ಯೆಗಳು ಯಾವುದು ಕೂಡ ಆರಾಮಾಗಿ ಅವರು ಮನೇಲಿ ವಾಹನ ಓಡಾಡ್ಬೋದು.
ಯಾವುದು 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 ಬರಲ್ಲ, ಆರಾಮಾಗಿ ಯೂಸ್ ಆರಾಮಾಗಿ ಯೂಸ್ ಮಾಡ್ಬೋದು ಯೂಸ್ ಮಾಡ್ಬೋದು
ಓಕೆ, ಸೊ ಬೆನಿಫಿಟ್ಸ್ ಬಿಟ್ಟರೆ ಬೇರೆ ಅದು ಹೇಳಿದ್ರೆ.
ತಗೊಂಡೋಗಿ ಆಫರ್ ಇದೆಯಲ್ಲ,
ಸರ್. ಇದ್ರ ಬೆನಿಫಿಟ್ಸ್ ಏನಂದರೆ, ಈ ಸಿಲಿಂಡರ್ ಈ ಮೀಟರ್ ಇದೆಯಲ್ವಾ, ಇದರಲ್ಲಿ ಸೇಮ್ ನಮ್ಮ ವೆಹಿಕಲ್ ಪೆಟ್ರೋಲ್ ನೀಡ್ಲು ಯಾವ ರೀತಿ ವರ್ಕ್ ಆಗುತ್ತೆ ಅದೇ ಅದೇ ರೀತಿನೇ ಹೊಸ ಸಿಲಿಂಡರ್ ನೀಡ್ಲು ಮೇಲೆ ಬರುತ್ತೆ, ಖಾಲಿ ಆಗ್ತಾ ಆಗ್ತಾ ಈ ರೀತಿ ಕೊನೆಗೆ ಬಂದ್ಬಿಡುತ್ತೆ.
ಶ್ರೀರಾಮ್ಪುರ ಮೆಟ್ರೋ ಹತ್ರ ಬಂದರೆ ನಿಮಗೆ ಇದೆಯಲ್ಲ, ಅದ್ರ ಬಗ್ಗೆ
ಹ್ಞೂ,
ಆ ರೆಡ್ ಲೈನ್ ಟಚ್ ಆದ ತಕ್ಷಣ ನೀವು ಸಿಲಿಂಡರ್ ಬುಕ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಓಕೆ,
ಓಕೆ ಓಕೆ ಇನ್ನು ಇನ್ನೊಂದು ಏನಾದರೂ ಲೀಕೇಜ್ ಆಯಿತು ಅಂದರೆ ಇದು ಆಟೋ ಶಟ್ ಆಫ್ ಆಗ್ಬಿಡುತ್ತೆ, ಅವಾಗೂ ನೀಡ್ಲ್ ಡ್ರಾಪ್ ಆಗ್ಬಿಡುತ್ತೆ. ಎಲ್ಲರೂ ಎಲ್ಲರೂ ಲೀಕೇಜ್ ಆಯಿತು ಅಂದರೆ ನೀಡ್ಲ್ ಡ್ರಾಪ್ ಆಗ್ಬಿಡುತ್ತೆ, ಆ ಗ್ಯಾಸ್ ಆನ್ ಆಗಲ್ಲ.
ಹಾಂ, ಅಲ್ಲಿ ಗ್ಯಾಸ್ ಆನ್ ಆಗಲ್ಲ. ಈಗ ಅದು ತೂತ್ ಮಾಡಿ ತೋರಿಸೋದಿಲ್ಲ.
ಹೌದು, ಆ ಥರ.
ಓಕೆ, ಮತ್ತು ಇನ್ಶೂರೆನ್ಸ್ ಹೇಳಿ.
ಹೌದು, ಇಷ್ಟೇ ಅಲ್ಲ
ಹಾಂ, ಹೇಳಿ ಹೇಳಿ.
ಏನು ಭಾರತ್ ಮೂರು ಸಿಲಿಂಡರ್ಗೆ
ಇಷ್ಟೇ ಅಲ್ಲ ಇದ್ರಲ್ಲಿ ಇದರಿಂದ ಹಾಕೋ ಇದು ಹಾಕೋದ್ರಿಂದ ಸಿಲಿಂಡರ್ ಫುಲ್ ಎಂಟಿ ಆಗುತ್ತೆ. ನಮ್ಮ ನಾರ್ಮಲ್ ರೆಗ್ಯುಲೇಟರ್ ಇದ್ದಾಗ ಸಿಲಿಂಡರ್ ಫುಲ್ ಖಾಲಿ ಆಗಲ್ಲ. ನೀವು ಅಬ್ಸರ್ವ್ ಮಾಡ್ತೀರಾ, ಹೋಟ್ಲಲ್ಲೆಲ್ಲ ಬಿಸಿನೀರು ಇಟ್ಟರು ಬಿಸಿನೀರು ಕೊನೆಯಲ್ಲಿ ಬಿಸಿನೀರು ಇಟ್ಟು ಅಡುಗೆ ಮಾಡ್ತಾ ಇರ್ತಾರೆ. ಸೊ ನಮ್ಮ ಡಿವೈಸಲ್ಲಿ ಹಾಂ ನಮ್ಮ ಡಿವೈಸಲ್ಲಿ ನಮ್ಮ ಡಿವೈಸ್ ಹಾಕೋದ್ರಿಂದ ಸಿಲಿಂಡರ್ ಫುಲ್ ಎಂಟಿ ಮಾಡುತ್ತೆ, ಕೊನೆಯವರೆಗೂ ಖಾಲಿ ಮಾಡಿಕೊಡುತ್ತೆ.
ಮನೆಗಳಲ್ಲಿ ಮಾಡಿರಲ್ಲ.
ಹಂಗಾಗಿ ಒಂದು ಒಂದು ವೀಕ್ ಎಕ್ಸ್ಟ್ರಾ ಬರುತ್ತೆ, ಗ್ಯಾಸ್ ಸೇವಿಂಗ್ಸ್ ಆಗುತ್ತೆ. ನೀವು ಕೊಡೋಂಥ ದುಡ್ಡು ಒಂದು ವರ್ಷದಲ್ಲೇ ಗ್ಯಾಸ್ ಸೇವಿಂಗ್ಸ್ ಗ್ಯಾಸ್ ಸೇವಿಂಗ್ಸಿಂದ ಪ್ರಾಡಕ್ಟ್ ಫ್ರೀ ಆಗ್ಬಿಡುತ್ತೆ ನಿಮಗೆ.
ಓಕೆ, ಎಷ್ಟು ಸರ್ ಅದು?
ಇದು ರೇಟ್ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಎಲ್ಲೆಲ್ಲಿ ಸಿಗುತ್ತೆ?
ಇದು ಶ್ರೀರಾಮಪುರ ಮೆಟ್ರೋ ಸ್ಟೇಷನ್, ಅಲ್ಲಿ ನಮ್ಮ ಆಫೀಸ್ ಇದೆ, ಅಲ್ಲಿ ಸಿಗುತ್ತೆ.
ಅಲ್ಲೊಂದಿನ ಸಿಗೋದು?
ಇದು all over India all over India ಎಲ್ಲ ಕಡೆ ಸಿಗುತ್ತೆ.
ಅವರು.
ನಮ್ಮ ಆಫೀಸ್ ಬಂದು ಶ್ರೀರಾಮಪುರ ಮೆಟ್ರೋ ಸ್ಟೇಷನ್.
ಇವು ತಗೊಂಡ್ರೆ ಇದು ಇದೆ, ಡಿಸ್ಕೌಂಟ್ ಇದೆ. ಓಕೆ, ನೆಕ್ಸ್ಟ್ ಸರ್, ಆಕ್ಸಿಡೆಂಟ್ ಆದರೆ ಇನ್ಶೂರೆನ್ಸ್ ಅಂತೆಲ್ಲ ಹೇಳಿದ್ರಿ, ಯಾವ ರೀತಿ?
Sir, new India new India assurance ಕಂಪ್ನಿಯಿಂದ ಇದು ಇನ್ಶೂರೆನ್ಸ್ ಕವರೇಜ್ ಆಗುತ್ತೆ. ಸೊ ಇವರು ಪ್ರ ಇವ್ರು ಯಾವುದೇ ಒಂದು ರೂಪಾಯಿ ಕಟ್ಟೋ ಅಗತ್ಯ ಇಲ್ಲ. ಪ್ರಾಡಕ್ಟ್ ತೊಗೊಂಡ್ಮೇಲೆ ಆ ಆ ಪ್ರಾಡಕ್ಟ್ ಏನು ಅಮೌಂಟ್ ಕೊಟ್ಟಿರ್ತಾರೆ ಅಷ್ಟೇ, ಎವ್ರಿ ಇಯರ್ ಕಂಪ್ನಿಯವರು ಪೇ ಮಾಡ್ತಾ ಇರ್ತಾರೆ.
ಹಾಂ, ಓಕೆ, ಈಗ ತೊಗೊಂಡ್ಬಿಟ್ರೆ ಮುಗೀತು. ಇದ್ರ ಜೊತೆಗೆ ಇನ್ಶೂರೆನ್ಸ್ ಆ್ಯಡ್ ಆಗಿಬಿಟ್ಟು ನೀವು ಮಾಡ್ಕೊಡ್ತೀರಿ.
ಮುಗೀತು. ಹೌದು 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 ಆ್ಯಡ್ ಆಗುತ್ತೆ ಆ್ಯಡ್ ಆಗುತ್ತೆ. ಹೌದು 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 ಹೌದು
ನೀವು ಕಂಪ್ನಿ ಜೊತೆಗೆ ಟೈಅಪ್ ಆಗಿದ್ದೀರಿ. ಸೊ ಏನೋ ಅಕಸ್ಮಾತ್ ತುಂಬ ಸತ್ಯ ಹೋಗ್ಬಿಟ್ರೆ ಅಥವಾ ಅರ್ಧಂಬರ್ಧ ಗಾಯ ಆದರೆ ಅವ್ರಿಗೆಲ್ಲ ಏನೇನೋ ಅಮೌಂಟ್ ಸಿಗುತ್ತೆ?
ಹಾಂ ಸರ್, ಏನು ಅದು ಪರಿಹಾರ ಕೇಳ್ತಾರೆ, ಏನು ಡ್ಯಾಮೇಜ್ ಆಗಿ ಆಗಿರುತ್ತೋ ಆ ಅದು ಕವರ್ ಕವರ್ ಸಿಗುತ್ತೆ.
ಹಾಂ, ಓಕೆ
ಕಂಪನಿಯವರು ಅದನ್ನು ಇನ್ಸೂರೆನ್ಸ್ ಇದು ಮಾಡ್ತಾರೆ.
ಓಕೆ ಸರ್, ಮೂರು ವರ್ಷ ವಾರಂಟಿ, ಹದಿನೈದು ಕೋಟಿ ಇನ್ಶೂರೆನ್ಸು.
ಹ್ಞೂ
ಹದಿನೈದು ಕೋಟಿ ಅಂತಂದರೆ ಸೊ ಮನೆ ಅದು ಒಳಗಡೆ ಏನೇ ಆದರೂ ಕೂಡ.
ಇದು ಒಬ್ಬರಿಗೆ ಅಲ್ಲ, ಒನ್ ಒಂದು ವರ್ಷಕ್ಕೆ ಎಷ್ಟು ಆಕ್ಸಿಡೆಂಟ್ಸ್ ಎಲ್ರಿಗೂ ಅದು ಅಂದರೆ ಡಿಪೆಂಡ್ ಅಪಾನ್ ಏನು ಡ್ಯಾಮೇಜ್ ಆಗುತ್ತೋ.
ಹಾಂ,
ಪ್ರಾಡಕ್ಟ್ ಏನು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಎವ್ರಿಟಿ ಇನ್ಸೂರೆನ್ಸು ಬರುತ್ತೆ.
ಹ್ಞೂ, ಓಕೆ.
ಇದು.
ಇದು wrightnews.